ಕಾಡುಗೊಲ್ಲರ ಸಮುದಾಯ ಸೌಲಭ್ಯ ಪಡೆಯಲು ಅರ್ಜಿ ಸಲ್ಲಿಸಿ ಅಧ್ಯಕ್ಷರು ಹಾರೋಗೆರೆ ಮಹೇಶ್. ಪಾವಗಡ ತಾಲೂಕು ಜೂಲಪ್ಪನಹಟ್ಟಿಯಲ್ಲಿ ನಡೆದ ಕಾಡುಗೊಲ್ಲರ ಸಮುದಾಯದ ಹಾಲುಯ್ಯುವ ಹಬ್ಬದಲ್ಲಿ ಭಾಗವಹಿಸಿ ಕಾಡುಗೊಲ್ಲ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾರೋಗೆರೆ ಮಹೇಶ್ ಅವರು ಸಮುದಾಯದ ಜನರು ಸರ್ಕಾರದಿಂದ ನೀಡುವ ಸೌಲಭ್ಯಗಳನ್ನು, ಗಂಗಾ ಕಲ್ಯಾಣ ಸೇರಿದಂತೆ ವಿವಿಧ ಸೌಲಭ್ಯಗಳನ್ನು ಸಕಾಲದಲ್ಲಿ ಅರ್ಜಿ ಸಲ್ಲಿಸಿ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ಕೋರಿದರು. ಅವರು ಪಾವಗಡ ಸೇರಿದಂತೆ ಹಲವಾರು ಗೊಲ್ಲರಹಟ್ಟಿಗಳಲ್ಲಿ ರಸ್ತೆ ದೀಪ, ವಸತಿ ಮುಂತಾದ ಮೂಲಭೂತ ಸೌಕರ್ಯಗಳು ನಿವಾರಣೆಗೆ ಇಲಾಖೆ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು, ಗ್ರಾಮಸ್ಥರು ಹಾಗೂ ಕಾಡುಗೊಲ್ಲರ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನಮ್ಮ channel Universe three six nine ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ನೇರವಾಗಿ ಇವತ್ತು ನಮ್ಮ ನಿಗಮದಿಂದ ಏನಪ್ಪಾ ಅಂತ ಹೇಳಿದ್ರೆ, ನೀವು ಕಾಡುಗೊಲ್ಲರ ನಿಗಮ ಖರ್ಚು ಹಾಕಿದ್ರೆ ಅದು ಕಾಡುಗೊಲ್ಲರಿಗೆ ಮಾತ್ರ ಬರ್ತಕ್ಕಂಥದ್ದು. ಇಂತಹ ಒಂದು ವ್ಯವಸ್ಥೆಯನ್ನ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇವತ್ತು ನಿಜವಾಗಿ ಇವತ್ತು ಅವ್ರನ್ನ ನಾವು ಸ್ಮರಿಸಬೇಕಾಗ್ತದೆ. ಯಾಕಪ್ಪ ಅಂತ ಹೇಳಿದ್ರೆ, ಇವತ್ತು ದೇವಸ್ಥಾನದಲ್ಲಿ ಮಾತಾಡ್ಬೇಕಾದ್ರೆ ಆದ ಈಗ ಆಸೆ ಅಂತ ಇದ್ದೇ ಇರುತ್ತೆ. ಈಗ ನಮ್ಮವ್ರಿಗೆಲ್ಲರಿಗೂ ತುಮಕೂರು ಜಿಲ್ಲೆಯವರಾಗಿದ್ದಾರೆ, ಪಕ್ಕದಲ್ಲಿ ಸಿರಾದವರಾಗಿದ್ದಾರೆ ಅನ್ನೋದು ಆಸೆ ಇದ್ದೇ ಇರುತ್ತೆ. ಈ ಆಸೆಗೆ ತಕ್ಕನಾಗಿಯೂ ನಾವು ಸಹ ಶ್ರಮಿಸ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನೀವು ಹೇಳ್ದಾಗೆ ನಮ್ಮ ಜಿಲ್ಲೆ ಇರ್ಬೋದು, ನಮ್ಮ ತಾಲೂಕು ಇರ್ಬೋದು, ಜಿಲ್ಲೆ ಅಂತಲ್ಲ ಇಡೀ ರಾಜ್ಯದ ಉದ್ದಗಲಕ್ಕೂ ಸಹ ಎಲ್ಲಿ ಇವತ್ತು ಎಲ್ಲಿ ಇವತ್ತು ಯಾರಿಗೆ ಅನ್ಯಾಯ ಆಗಿದೆ ಅಂಥವ್ರಿಗೆ ನ್ಯಾಯ ಕೊಡಿಸುವಂಥ ಒಂದು ನಿಟ್ಟಿನಲ್ಲಿ ಎಲ್ರಿಗೂ ಸಹ ಇವತ್ತು ಸರ್ಕಾರದ ಸವಲತ್ತು, ಯಾರು ಕಡು ಬಡತನದಲ್ಲಿದ್ದಾರೆ, ಯಾರು ಶ್ರಮಿಕರಿದ್ದಾರೆ, ಯಾರು ಕಷ್ಟದ ಸ್ಥಿತಿಯಲ್ಲಿದ್ದಾರೆ, ಇವತ್ತು ಸರ್ಕಾರ ಮಾಡಿರ್ತಕ್ಕಂಥ ಸವಲತ್ತುಗಳು ಅಂತಹ ಒಬ್ಬ ಕಟ್ಟ ಕಡೆಯ ಮನುಷ್ಯನಿಗೆ ತಲುಪದೆ ಆ ಒಂದು ಯೋಜನೆಯ ಉದ್ದೇಶ ಆಗಿರ್ತದೆ. ಆ ಒಂದು ಯೋಜನೆಯ ಉದ್ದೇಶ ಸದುದ್ದೇಶದಲ್ಲಿ ಸದುದ್ದೇಶ ಈಡೇರೋ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತೀನಿ ಅಂತ ನಾನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಒಂದು ಸಮಿತಿಗೆ ಅವರು ಅಧ್ಯಕ್ಷ ಅವರೇ ಆಗಿರ್ತಾರೆ. ಅವ್ರು ಕಳಿಸ್ತಾರೆ. ಈಗ ಪಾವಗಡ ಕ್ಷೇತ್ರದಲ್ಲಿ ಈಗ ಗೌಡ್ರಂಗಪ್ಪ ನಿಜವಾದ ಕಡು ಬಡವನೋ ಇಲ್ಲ ಈ ನಮ್ಮ ಪೂಜಾರೊಬ್ಬ ಬಡವನೋ ಇಲ್ವೋ, ಇವತ್ತು ಯಾರಿಗದು ಸಲ್ಲಬೇಕು ಅಂತಕ್ಕಂಥದ್ದನ್ನ ಸ್ಥಳೀಯವಾಗಿರ್ತಕ್ಕಂಥ ನಾಯಕರುಗಳು ತೀರ್ಮಾನ ಕಳಿಸ್ತಕ್ಕಂಥದ್ದು. ಯಾಕಪ್ಪ ಅಂತ ನಾವೆಲ್ಲೋ ಕೂತಿರೋರ್ ಬಗ್ಗೆ ಈಗ ನೋಡೋದಕ್ಕೆ ಈಗ ನಾನು ಹೇಳೋದು ಇವತ್ತೆಲ್ಲ ಚೆನ್ನಾಗಿ ಬಟ್ಟೆ ಹಾಕೊಂಡಿದ್ದೀನಿ, ಈಗ ನಾನು ಸ್ಥಿತಿವಂತನೋ ಇಲ್ಲ ಅಲ್ವೋ ಅಂತಕ್ಕಂಥದ್ದನ್ನ ಹೇಗೆ ಹೇಗೆ ತೀರ್ಮಾನ ಮಾಡ್ತೀರಿ? ತೀರ್ಮಾನ ಮಾಡ್ಬೇಕಾಗಿರೋರು ಯಾರು? ಸ್ಥಳೀಯರು, ಸ್ಥಳೀಯ ಶಾಸಕರೇ ತೀರ್ಮಾನ ಮಾಡಿ ಕಳಿಸಿದ್ದಂಥದ್ದು. ಕೆಲವೊಂದು ಸಂದರ್ಭದಲ್ಲಿ ಏನಾದರೂ ಒಂದು ಅಂಥವು ಏನಾರ ಕಂಡಂಥ ಸಂದರ್ಭದಲ್ಲಿ ಅದಕ್ಕೂ ಸಹ ನಾವು ಸರ್ಕಾರ ಇರ್ತದ ಜೊತೆಲಿ, ಸರ್ಕಾರದ ಜೊತೆಲಿ ಸರ್ಕಾರದ ಒಂದು ಕಾನೂನು ಅಡಿಯಲ್ಲಿ ಏನ್ ಸಹಾಯ ಮಾಡಬೇಕು ನಾನು ಸಹ ಮಾಡೋದಕ್ಕೆ.
ನಮ್ಮ ಹೆಸರು ಚಿಕ್ಕರಂಗಪ್ಪ, ಕೃಷ್ಣಗಿರಿ ಕೃಷ್ಣಗಿರಿ ಜೂಲಪ್ಪನಹಟ್ಟಿ ದೇವಸ್ಥಾನದಿಂದ ನಾವು ಒಳ್ಳೆ ಗೌಡ ಗೌಡ ಚಿಕ್ಕರಂಗಪ್ಪ.
ಹಾಂ. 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 ಹಾಂ.
ದೇವಸ್ಥಾನದಲ್ಲಿ ಒಳ್ಳೆ ವಿಜೃಂಭಿತಾಗಿ ಹಬ್ಬ ಮಾಡಿಕೊಂಡು ದೇವರು ಜಾತ್ರೆ ಎಲ್ಲ ಮಾಡ್ತೀವಿ ಇವತ್ತು.
ಹ್ಞೂ. ಹಾಂ. ಇವತ್ತೇನು ವಿಶೇಷ ಇವತ್ತು?
ಇವತ್ತು ಅದೇ ಹಬ್ಬ ಮಾಡಿ ಹಾಲೊಯ್ದು ಹಬ್ಬ ಮಾಡಿ
ಹಾಂ.
ಕಟ್ಟೆ ಕಟ್ಟಿ ಹಾಲು ಒಯ್ದಿರ್ತೀವಿ. ಸಾಯಂಕಾಲ ದೇವರು ವಿಜೃಂಭಣೆಯಾಗಿ.
ನಮಸ್ಕಾರ. ಕೃಷ್ಣಗಿರಿ ಗ್ರಾಮ ಜೋಲಪ್ಪನಹಟ್ಟಿಯಲ್ಲಿ ಇವತ್ತು ನಮ್ಮ ಕಾಡುಗೊಲ್ಲ ಆರಾಧ್ಯ ದೈವ ಅಂತ ಹೇಳ್ತೀವಿ. ನಾವು ಬುಡಕಟ್ಟು ಜನಾಂಗದವರು. ನಮಗೆ ಯಾವುದು ದೇವರುಗಳಿಲ್ಲ. ಈ ಸಿದ್ದಪ್ಪ, ಜುಂಜಪ್ಪ, ಎತ್ತಪ್ಪ, ಚಿತ್ತಣ್ಣ, ಈರಣ್ಣ ಇವೆಲ್ಲನ ನಮ್ಮ ಮೂಲ ದೇವರುಗಳು. ನಮಗೆ ಯಾವುದು ಕಲ್ಲುಗಳೇ ನಮಗೊಂದು ದೇವರು. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ನಮ್ಮ ಕಾಡುಗೊಲ್ಲ ಜನಾಂಗ ಆಗಿಬಿಟ್ಟು ನಾವು ಹಾಲವಿ ಹಬ್ಬ ಅಂತ ಇದು ಮಾಡ್ತೀವಿ. ನಾವು ಈ ಹಬ್ಬ ಮಾಡೋದಕ್ಕಿಂತ ಮುಂಚಿತವಾಗಿ ಗುರುವಾರ ಸಾಯಂಕಾಲ ಏಳು ಮೂವತ್ತಕ್ಕೆ ನಾವು ಹಬ್ಬ ಅಂತೇಳಿ ಇದು ಮಾಡ್ತೀವಿ. ಅವತ್ತಿನಿಂದ ಇವತ್ತು ಇಷ್ಟೊತ್ತಿನ ಗಂಟೆ, ಈಗ ಸುಮಾರು ಒಂದು ಗಂಟೆವರೆಗೂ ಚಿಕ್ಕ ಮಗು ಸಹ ಅಳ್ತಾ ಇದ್ರು ನಾವು ನಮ್ಮ ದನಲ್ಲಿ ಎಮ್ಮೆಯಲ್ಲಿ ಹಾಲು ಕರೆದಂಥ ಹಾಲನ್ನ ನಾವು ಹಾಕಲ್ಲ, ಹಾಲು ಕರಿಯಂಗಿಲ್ಲ, ಮತ್ತು ಬೇರೆ ಜನಕ್ಕೆ ಹಾಲೂ ಕೊಡೋಂಗಿಲ್ಲ. ಇದಾಗ ನಾವು ಗುರುವಾರದಿಂದ ಏನು ಇವತ್ತು ಭಾನುವಾರದವರೆಗೆ ಇದೆಯೋ ಹಾಲು ಯಾರಿಗೂ ಕೊಡಲ್ಲ, ಹೊರಗಡೆಯಿಂದ ತಗೊಬಂದು ಮಕ್ಕಳಿಗೆ ಹಾಲು ಉಣಿಸ್ತೀವಿ. ಇವತ್ತು ನಾವಿಲ್ಲಿ ಒಂದು ದೇವಸ್ಥಾನದ ಮೇಲ್ದೇವ್ರಿಗೆ ಬೆಳಗ ಮುಖಾಂತರ ಮೂರು ಸುತ್ತು ಗುಡಿನ ಸುತ್ತಾಕಿಸಿ ಕಟ್ಟೆಗೆ ಇದು ಮಾಡಿ ಅದಕ್ಕೆಲ್ಲ ಏನೋ ನಮಗೆ ರಾಗಿ ತೆನೆ, ಜೋಳದ ತೆನೆ ಈ ಥರ ವಿಶೇಷವಾಗಿ ಅಂತ ಇವನ್ನ ಇಟ್ಬಿಟ್ಟು ಹೂಗಳೇನೋ ನಮ್ಗೆ ವಿಶೇಷವಲ್ಲ, ಈ ಥರ ಒಂದು ಸಜ್ಜೆ ತೆನೆ ಈ ಥರ ಮಾಡಿಬಿಟ್ಟು ನಾವೊಂದು ಕಟ್ಟೆ ಕಟ್ಟಿ ಮೂರು ಕಟ್ಟೆ ಕುಲಸ್ಥರನ್ನ ಕರೆಸ್ಬಿಟ್ಟು ನಮ್ಮ ಜನಾಂಗದ ಮೂರು ಕಟ್ಟೆ ಕುಲಸ್ಥರನ್ನ ಕರೆಸಿ ಫಸ್ಟ್ಗೆ ಪೂಜಾರರು, ಯಜಮಾನರು, ಗೌಡರು, ದಳವಾಯಿ ಮತ್ತು ಮೂರು ಕಟ್ಟೆ ಆಜು ಬಾಜು ಏನಿರ್ತಾರೆ ಕಟ್ಟೆ ಮನಸ್ಥರು, ಪೂಜಾರರು, ಯಜಮಾನರು, ದಳವಾಯಿಗಳು ಅವರೆಲ್ಲ ಸಮೇತ ಸೇರಿಸಿ ಹಾಲು ಇದು ಅದಾದಮೇಲೆ ನಾವು ಎಲ್ಲ ಜನಾಂಗ ಬಂದಿರೋರಿಗೆ ಊಟದ ವ್ಯವಸ್ಥೆಗಳನ್ನು ವಿಶೇಷವಾಗಿ ಮಾಡ್ತೀವಿ.